Really, it was a nice one.
Okay.
A fresh start, which had a love story, a friendship bond, and also ಒಂದು parent bond ಹೇಗೆ ಬಿಲ್ಡ್ ಆಗುತ್ತೆ, ಇವಾಗಿನ ಜನ್ರೇಷನ್ ಹೇಗೆ ನಾವು ದೂರ ಆಗ್ತಿದ್ದೀವಿ, along with our parent story. I think it's a new one. Please go and watch. All the best, Team Megha.
Acting ಹೇಗೆ ಅನಿಸ್ತು ಹೀರೋ ಮತ್ತು heroine?
It was new and fresh. Yeah, that's all about. Thank you.
ಒಂದು ಮೂವಿನಲ್ಲಿ ಯಾವ್ಯಾವ ಎಲಿಮೆಂಟ್ಸ್ ಇರಬೇಕು, ಮ್ಯೂಸಿಕ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಆ ಒಂದು ಫ್ರೆಂಡ್ಶಿಪ್ ರಿಲೇಟೆಡ್ ಆಗಿರೋ ರಿಲೇಷನ್ಶಿಪ್ಸ್ ರಿಲೇಟೆಡ್ ಆಗಿರ್ಬೋದು, ಎಲ್ಲದು ಈ ಮೂವಿಯಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ತುಂಬ ಇಷ್ಟ ಆಗಿದೆ. ನಾನು ತುಂಬ ಕ್ರಿಟಿಕಲ್ ಆಗಿ ರಿವ್ಯೂ ಮಾಡೋ ಅಂಥ ಒಂದು ಮೂವಿನ. So I have really liked it. ಎಲ್ಲರೂ ಇದನ್ನು ನೋಡಬೇಕು, ಸಪೋರ್ಟ್ ಮಾಡಬೇಕು. Thank you.
ಈಗಿನ ಕಾಲದ ಲವ್ ಸ್ಟೋರಿ ಬಗ್ಗೆ ಏನಾದ್ರು ತೋರಿಸಿದ್ದಾರೆ ಸಿನಿಮಾದಲ್ಲಿ?
ಹಾಂ.
ಈಗಿನ ಕಾಲದ ಲವ್ ಸ್ಟೋರಿ ಬಗ್ಗೆ ಏನಾದ್ರು ತೋರಿಸಿದ್ದಾರೆ ಸಿನಿಮಾದಲ್ಲಿ?
ಹೌದು, ಡೆಫಿನೆಟ್ಲಿ. ಎಷ್ಟು ಯಾವ ಥರ ಒಂದು ಇವಾಗಿನ ಕಾಲದಲ್ಲಿ ಎಷ್ಟು ಬೇಗ ಎಲ್ಲ ಹುಡುಗ ಹುಡುಗಿರು ಅಟ್ರ್ಯಾಕ್ಟ್ ಆಗ್ತಾರೆ, ಕನ್ಫ್ಯೂಸ್ ಆಗ್ತಾರೆ. ಸೊ ಇದು ಲವ್ವಾ ಫ್ರೆಂಡ್ಶಿಪ್ಪಾ ಅನ್ನೋ ಕನ್ಫ್ಯೂಷನಲ್ಲೇ ತುಂಬ ಟೈಮ್ ಕಾಲ ಕಳೆದು ಬಿಡ್ತಾರೆ. ಸೊ ಇದು ಅದನ್ನು ಕ್ಲಿಯರಾಗಿ ತೋರಿಸಿದ್ದಾರೆ ಈ ಮೂವಿಯಲ್ಲಿ.
Thank you sir.
ಮಾತಾಡ್ತಾರೆ.
Sir, cinema
Heart touching and climax.
Okay.
Very nice performance.
Okay.
All the best.
Thank you. Cinema ಓವರಾಲ್ ಕತೆ ಹೇಗೆ ಅನಿಸ್ತು ನಿಮಗೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. Nice work.
Cinema ಹೇಗೆ ಅನಿಸ್ತಮ್ಮ?
ಚೆನ್ನಾಗಿದೆ.
ಕತೆ ಹೇಗೆ ಅನಿಸುತ್ತೆ, ಲವ್ ಸ್ಟೋರಿ ಎಲ್ಲ?
It's nice, but slow but nice. ಚೆನ್ನಾಗಿದೆ. ಆ್ಯಕ್ಚುಲಿ ಆ್ಯಕ್ಟ್ರೆಸ್ ಆ್ಯಕ್ಟಿಂಗ್ ಚೆನ್ನಾಗಿ ಅನಿಸುತ್ತೆ ನನಗೆ. Nice movie.
Cinema ಹೇಗೆ ಅನಿಸುತ್ತೆ?
ಚೆನ್ನಾಗಿದೆ, ಫಿಲ್ಮ್ ಚೆನ್ನಾಗಿದೆ, ಎಸ್ಪೆಷಲಿ ಸೆಕೆಂಡ್ ಹಾಫು. ಆಮೇಲೆ ರಾಜೇಶ್ ಸರ್ ಅವ್ರದ್ದು ಮತ್ತು ಶೋಭರಾಜ್ ಸರ್ ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ರಿಲೇಷನ್ಶಿಪ್ಸಲ್ಲಿ ಒಂದೊಂದು ಒಂದು ರಿಲೇಷನ್ಶಿಪ್ಸ್ನ ಸ್ಟೇಕಲ್ಲಿ ಇಡೋದ್ರಿಂದ ಬರೀ ಸ್ಯಾಕ್ರಿಫೈಸ್ ಅಲ್ಲ, ಓಪನ್ ಆಗಿ ಮಾತಾಡಿದ್ರೆ ಇನ್ನಷ್ಟು ಬೆಳವಣಿಗೆ ಆಗೋ ಚಾನ್ಸ್ ಇದೆ ಅಂತ ತೋರಿಸಿದ್ದಾರೆ. It's very good.
Thank you, thank you.
ನನ್ನ ಡಿಸ್ಟ್ರಿಬ್ಯೂಟರ್.
Sir, cinema ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿತ್ತು. It's very emotional journey and ಎಲ್ಲರೂ ನೋಡ್ಬೇಕು ಈ ಥರ ಸಿನಿಮಾಸ್. ಆ್ಯಕ್ಚುಲಿ ರಿಲೇಷನ್ಶಿಪ್ಸು, ಎಮೋಷನ್ಸ್ ಬಗ್ಗೆ ತುಂಬಾ ವ್ಯಾಲ್ಯೂಬಲ್ ಆಗಿ ಚರಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಕೃಷಿ ಪ್ರೊಡಕ್ಷನ್ಸ್ ಅವ್ರಿಗೆ ಆಲ್ the best. ಎಲ್ಲ ಆಡಿಯನ್ಸ್ನು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. It's really really good. And Rajesh Nataranga ಸರ್ಗೆ thank you ಅನ್ನೋಕ್ಕೆ ಇಷ್ಟಪಡ್ತೀನಿ. He's got that emotions and ನಮಗೆ ತುಂಬಾ ಇಷ್ಟ ಆಯಿತು. And all the best for everybody. Thank you.
Kiran Raj Sir acting ಹೇಗೆ ಅನಿಸ್ತು?
ಹಾಂ, he is really good. I mean, I think all Kiran Raj ಸರ್ದು ಏನು ಲೇಡಿ ಫ್ಯಾನ್ಸ್ ಯಾರಿದ್ದಾರೆ, ದಯವಿಟ್ಟು ಸ್ಕ್ರೀನಿಗೆ ಬಂದು ನೋಡಿ. It's amazing acting, ತುಂಬ ಚೆನ್ನಾಗಿದೆ. He's done really too good and ತುಂಬ ಜಸ್ಟಿಸ್ ಕೊಡ್ತಾರೆ ಜಾಬ್ಗೆ. Thank you.
Thank you sir.
ಚರಣ್ ಅವರಿಗೆ ತುಂಬ ತುಂಬ ಅದ್ಭುತ ಮೂವಿ ಮಾಡಿದ್ದಾರೆ. ಪ್ರತಿಯೊಂದು ಏರಿಯಾದಲ್ಲೂ, ಇನ್ಕ್ಲೂಡಿಂಗ್ ಎಲ್ಲ ಪೋಸ್ಟ್ ಪ್ರೊಡಕ್ಷನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ಮೂವಿ ನೋಡಬೇಕು. ರಾಜೇಶ್ ನಟರಂಗಾಗಲಿ, ನಮ್ಮ Kiran raj ಅವರಾಗಲಿ ಅದ್ಭುತ ಮೂವಿ ಮಾಡಿದ್ದಾರೆ.
Thank you sir.
ದಯವಿಟ್ಟು ಎಲ್ಲ ಆಡಿಯನ್ಸ್ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು ಅಂತ ನಾನು ಕೇಳ್ತಿದ್ದೇನೆ. ಮತ್ತು ಕೃಷಿ ಪ್ರೊಡಕ್ಷನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
Thank you sir. Cinema ಹೇಗೆ ಅನಿಸ್ತು ಸರ್?
ಈಗ ತಾನೇ ಚೆನ್ನಾಗಿದೆ. ಹೊಸ ಥರ ಪ್ರಯತ್ನ, ಒಂದು ಫ್ರೆಶ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಒಂದು thriller love story, romantic love story ಅನಿಸುತ್ತೆ. ಆಲ್ the best ಟೀಮ್ಗೆ.
ಸರ್, Kiran Raj ಅವ್ರ ಆ್ಯಕ್ಟಿಂಗ್ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ. ಇಬ್ಬರು ಹೀರೋ ಹೀರೋಯಿನ್ ಇಬ್ಬರು, ಎಸ್ಪೆಷಲಿ ರಾಜೇಶ್ ಅವರು ಪಾತ್ರ ಮತ್ತು ಶೋಭರಾಜ್ ಅವರು ಇಬ್ಬರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿದೆ ನೋಡಿ.
Thank you sir. Thank you sir.
Sir, cinema ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಸೆಂಟಿಮೆಂಟ್ ಚೆನ್ನಾಗಿದೆ.
Thank you sir. Thank you.
Cinema ತುಂಬ ಚೆನ್ನಾಗಿದೆ, ಎಮೋಷ್ನಲ್ ಆಗಿ ಮೂಡಿ ಬಂದಿದೆ. ಸಾಂಗ್ಸು, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best the team.
Sir, cinema ಹೇಗಿದೆ ಸರ್?
ಚೆನ್ನಾಗಿತ್ತು ಸಿನಿಮಾ, ಚೆನ್ನಾಗಿದೆ.
ಸರ್, ಆ್ಯಕ್ಟಿಂಗ್ Kiran Raj ಅವರು ಹೇಗೆ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿದೆ.
ಸರ್, ಕತೆ ಹೇಗೆ ಹೋಗುತ್ತೆ? ಬೋರ್ ಏನಾದ್ರು ಬೋರ್ ಹೊಡ್ಸುತ್ತಾ?
ಏನು ಬೋರೇ ನೋಡ್ಸಲ್ಲ, ಸಿನಿಮಾ ಚೆನ್ನಾಗಿದೆ. ಭಾವನಾತ್ಮಕ ಸಂಬಂಧಗಳನ್ನ ಬೆಸೆದಿದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಏನು
Thank you sir.
Kiran ಚೆನ್ನಾಗಿದೆ, ಸಾಂಗ್ ಮೂವಿ ಎಲ್ಲ ಚೆನ್ನಾಗಿ, ಫೈಟಿಂಗ್ ಚೆನ್ನಾಗಿದೆ. Kiran Raj favourite.
Thank you, thank you. Cinema ಹೇಗೆ ಅನಿಸುತ್ತೆ ಸರ್?
ಮೂವಿ ತುಂಬ ಚೆನ್ನಾಗಿ ಬಂದಿದೆ. Kiran Raj ಅವರು, ಕಾಜಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. All the best for their future.
ಕತೆ ಹೇಗೆ ಹೋಗುತ್ತೆ ಸರ್?
ಕತೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಸ್ವಲ್ಪ ಸ್ಲೋ ಇದ್ರು ಅನ್ಸಿದ್ರು, ಬಟ್ ಥೀಮ್ ಇದೆ ಇದರಲ್ಲಿ. ಬಟ್ ಜನಗಳಿಗೆ ಅರ್ಥ ಮಾಡ್ಕೊಳ್ಳೋಂಥ ತುಂಬ ಅರ್ಥ ಇದೆ. It's very sentimental, it's touching to the heart. All the best for whole team. Thank you.
Ma'am, ನಿಮ್ಗೆ ಹೇಗೆ ಅನಿಸುತ್ತೆ ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮಗೆ ಕನ್ನಡತಿಯಿಂದ ಬಂದಿದ್ದ ಹರ್ಷ ಅವ್ರನ್ನ ನೋಡ್ಲಿಕ್ಕೆ ತುಂಬ ಖುಷಿ ಆಯಿತು. ಅವ್ರನ್ನ ಡೈರೆಕ್ಟಾಗಿ ನೋಡಲಿಕ್ಕೂ ಮತ್ತು ಫಿಲ್ಮಲ್ಲಿ ನೋಡೋಕ್ಕೂ ತುಂಬಾ ಚೇಂಜಸ್ ಅನ್ನಿಸ್ತು. ಅವ್ರನ್ನ ಡೈರೆಕ್ಟಾಗಿ ನೋಡೋಕೆ ಇನ್ನೂ ಖುಷಿ ಆಯಿತು ನನಗೆ. ಅದೊಂದು ಸರ್ಪ್ರೈಸ್ ಆಯಿತು. ನಮ್ದು ಇವತ್ತು ಆ್ಯನಿವರ್ಸರಿ ಇದೆ, ಇದೊಂದು ನಮಗೆ ಖುಷಿ ಆಯಿತು.
Okay, thank you, thank you ma'am.
Thank you. Film ತುಂಬ ಚೆನ್ನಾಗಿದೆ. All the best for team.
Thank you, thank you.